Shivamogga ಮಹಾನಗರ ಪಾಲಿಕೆ ವ್ಯಾಪ್ತಿ 1ನೇ ವಾರ್ಡ್ ಸೋಮಿನಕೊಪ್ಪ ಪ್ರದೇಶದ ಹಲವೆಡೆ ಕನಿಷ್ಠ ಮೂಲ ಸೌಕರ್ಯಗಳಾದ ಚರಂಡಿ, ರಸ್ತೆಯ ವ್ಯವಸ್ಥೆಯೂ ಇಲ್ಲವಾಗಿದೆ. ಪ್ರಸ್ತುತ ಬೀಳುತ್ತಿರುವ ಮಳೆಯಿಂದ ಜಲಾವೃತ ಸಮಸ್ಯೆ ತಲೆದೋರಿದೆ. ಮನೆಗಳ ಮುಂಭಾಗ ಮಳೆ ನೀರು ನಿಂತುಕೊಳ್ಳುತ್ತಿದೆ ಎಂದು ಸ್ಥಳೀಯ ನಿವಾಸಿಗಳು ದೂರಿದ್ದಾರೆ. ಮನೆಗಳ ಮುಂಭಾಗ ಮಳೆ ನೀರು ನಿಂತುಕೊಳ್ಳುತ್ತಿರುವುದರಿಂದ ಸೊಳ್ಳೆ, ಕ್ರಿಮಿಕೀಟಗಳ ಹಾವಳಿ ವಿಪರೀತವಾಗಿದೆ. ನಾಗರಿಕರು ನಾನಾ ರೀತಿಯ ರೋಗಕ್ಕೆ ತುತ್ತಾಗುವಂತಾಗಿದೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ದರೂ ಇಲ್ಲಿಯವರೆಗೂ ಸಮಸ್ಯೆ ಪರಿಹಾರಕ್ಕೆ ಪಾಲಿಕೆ ಆಡಳಿತ ಯಾವುದೇ ಕ್ರಮ ಕೈಗೊಂಡಿಲ್ಲ, ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದೆ ಎಂದು ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಾರೆ.
ಎಲ್ಲರಿಗೂ ನಮಸ್ಕಾರ. ನೋಡಿ, ಇದು ಶಿವಮೊಗ್ಗ ನಗರದ ಪ್ರತಿಷ್ಠಿತ 1ನೇ ವಾರ್ಡಿನ ಸೋಮಿನಕೊಪ್ಪ ಬಡಾವಣೆಯ ಇದು ಅವಸ್ಥೆ. ಇದು ನಾವು ವರ್ಷಾನುಗಟ್ಟಲೆಯಿಂದನೂ ಕೂಡ ಶೋಷಿತ ಸಮುದಾಯ ವೇದಿಕೆಯ ವತಿಯಿಂದ 5 ವರ್ಷಗಳಿಂದ ಸತತ ಹೋರಾಟ ಮಾಡ್ತಾ ಇದ್ದೀವಿ. ಮೊನ್ನೆ ಮಾನ್ಯ ಸಚಿವರಾದ ಮಧು ಬಂಗಾರಪ್ಪನವರ ಒಂದು ಭೇಟಿ ಮಾಡಿ ಅವರನ್ನು ಕೂಡ ಇದನ್ನು ಗಮನಕ್ಕೆ ತಗೊಂಡ್ಬಂದಿದ್ದೀವಿ. ಈಗ ಡೆಂಗ್ಯೂ ಜ್ವರ ಬಂದು ಸುಮಾರು ಮಕ್ಕಳು ಇಲ್ಲಿ ಈ ನಮ್ಮ ಒಂದು ಪ್ರದೇಶದ ಮಕ್ಕಳಿಗೆಲ್ಲ ನಾವು ಡೆಂಗ್ಯೂ ಜ್ವರ ಬಂದ್ಬಿಟ್ಟು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಕೆಲವರು ಅಡ್ಮಿಟ್ ಆಗಿದ್ದಾರೆ, ಕೆಲವರೆಲ್ಲ ಮನೆಯಲ್ಲೇ ಚಿಕಿತ್ಸೆ ಪಡಿತಾ ಇದ್ದಾರೆ. ಇಲ್ಲಿ ಜಿಲ್ಲಾಡಳಿತ ಏನು ಮಾಡ್ತಾ ಇದೆ ಮತ್ತು ಆಯಾ ನಗರಸಭೆ ಆಯುಕ್ತರು ಏನು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ಕಡೆ ಯಾಕೆ ಗಮನ ಹರಿಸ್ತಕ್ಕಂಥ ಒಂದು ಕೆಲಸನೇ ಮಾಡ್ತಾ ಇಲ್ವಲ್ಲ ಯಾಕೆ? ಮೊನ್ನೆ ಹೇಳಿದ್ದಾರೆ, ಆಯುಕ್ತರಿಗೆ ಖಡಕ್ಕಾಗಿ ಸಂದೇಶವನ್ನು ಕೊಟ್ಟಿದ್ದಾರೆ ಮಧು ಬಂಗಾರಪ್ಪನವರು, ದಯವಿಟ್ಟು ಹೋಗಿ ಅಲ್ಲಿ ಆಲನೆ ಮಾಡಿ, ಅಲ್ಲಿ ಏನು ಕಷ್ಟ ಕಾರ್ಪಣ್ಯಗಳಿದಾವೆ, ನಮಗೇನು ಬೇಡ ಸ್ವಾಮಿ, ಇಲ್ಲಿರ್ತಕ್ಕಂಥ ಚರಂಡಿ ವ್ಯವಸ್ಥೆ ಮತ್ತು ರಸ್ತೆ ವ್ಯವಸ್ಥೆ ಮಾಡಬೇಕು. ಪ್ಲಾನ್ ಮಾಡಿದ್ದಾರೆ ಆಗಲೇ ಮುನ್ಸಿಪಾಲಿಟಿಯಿಂದ ಬಂದು ನಮ್ಮ ನಗರಸಭೆ ವತಿಯಿಂದ ಬಂದು ಇಲ್ಲೆಲ್ಲ ಪ್ಲಾನ್ ಮಾಡಿ ಎಲ್ಲ ರೆಡಿ ಇದೆ. ಯಾಕೆ ನೀವು
Ward number 1 Sominakoppa, ward number 1 ಸೋಮಿನಕೊಪ್ಪದಲ್ಲಿ.
ನದಿ ಕ್ರಿಯಾ ಯೋಜನೆ ಎಲ್ಲ ಹಾಕಿ ನೀವು ಅಂತ ಹೇಳಿ ಮೊನ್ನೆ ಮಧು ಬಂಗಾರಪ್ಪ ಅವರು ಹೇಳಿದ್ರು ಕೂಡ, ಆದೇಶ ಮಾಡಿದ್ರು ಕೂಡ ಈ ಥರ ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಆಗಿರ್ಬೋದು, ನಗರಸಭೆ ಆಯುಕ್ತರು ಬಂದು ಭೇಟಿ ಕೊಡಬೇಕು. ದಯವಿಟ್ಟು ಭೇಟಿ ಕೊಟ್ಟಿಲ್ಲ ಅಂತಂದ್ರೆ ಇಡೀ ನಮ್ಮ ಸೋಮಿನಕೊಪ್ಪದ ಎಲ್ಲ ಜನಗಳು ನಾವೆಲ್ಲರೂ ರಸ್ತೆ ತಡೆ ಪ್ರತಿಭಟನೆ ಮಾಡಬೇಕಾಗುತ್ತೆ. ದಯವಿಟ್ಟು ಈ ಗಮನ ಹರಿಸಿ, ದಯವಿಟ್ಟು ಕೂಡಲೇ ಬಂದು ನೀವು ಇಲ್ಲಿ ನಮ್ಮ ಈ ನಗರವನ್ನು ನೋಡಬೇಕು, ಇಲ್ಲಿ ಅವಸ್ಥೆಗಳನ್ನು ನೋಡಬೇಕು, ಇಲ್ಲಿ ಇರ್ತಕ್ಕಂಥ ಹರಡ್ತಕ್ಕಂಥ ಡೆಂಗಿ ಜ್ವರವನ್ನು ತಡೆ ಹಿಡಿಬೇಕು. ಇಲ್ಲ ಅಂತಂದ್ರೆ ಉಗ್ರವಾದ ಹೋರಾಟ ಮಾಡಿ ನಾವು ರಸ್ತೆ ತಡೆ ಪ್ರತಿಭಟನೆ ಮಾಡಲಿಕ್ಕೆ ಈಗಾಗಿದ್ದೀವಿ. ನೋಡಿ, ಸ್ಥಳೀಯರಿದ್ದಾರೆ, ಕೇಳಿ ನೋಡಿ ಇವರಿಗೆ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತ ಕೇಳಿ.
ಬೋಲ ಬೋಲ.
ವಾರ್ಡ್ ನಂಬರ್ 1 ಸೋಮಿನಕೊಪ್ಪದಲ್ಲಿ ಸುಮಾರು ವರ್ಷದಿಂದ ಈಶ್ವರಪ್ಪ ಮನೆಗೆ ಹೋಗಿ ಬಂದ್ವಿ 4-5 ವರ್ಷದಲ್ಲಿ. ಅವರು ಹೋದ ನನ್ನ ಅಧಿಕಾರ ಬರ್ತೀನಿ ಬರಲಿ, ನನ್ನ ಅಧಿಕಾರ ಬಂದಮೇಲೆ ನಾನು ಮಾಡ್ತೀನಿ ಅಂತ ಹೇಳಿದರು. ನನ್ನ ಅಧಿಕಾರ ಬಂದರೂ ಮಾಡಲಿಲ್ಲ, ಏನು ಮಾಡಲಿಲ್ಲ. ಇಲ್ಲೇ ಸರ್ಕಲಲ್ಲಿ ಇಲ್ಲೇ ನಿಲ್ಲಿಸ್ಕೊಂಡು ಹೂವಿನ ಹಾರ ಹಾಕಿದ್ವಿ ಅವರಿಗೆ. ಹೂವಿನ ಹಾರ ಹಾಕಿದ್ರು, ಆಯಿತು ನಾನು ನೋಡ್ತೀನಿ, ನೋಡಿ ಎಲ್ಲ ಮಾಡೋಗ್ತೀನಿ ಅಂತ ಹೇಳಿದರು. ಎಷ್ಟೋ ಸಲ ಆ ಥರ ಹೇಳಿದರು. ಮತ್ತೆ ಪದೇ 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 4-5 ಸಲ ಮನೆಗೆ ಹೋದ್ವಿ. ಮನೆಗೆ ಹೋದ್ರು ಅದೇ ಹೇಳಿ ಹೇಳಿ ಕಳಿಸಿದ್ರು. ಮತ್ತೆ ಅಧಿಕಾರ ಬಂದರು ಅವ್ರು ಏನು ಮಾಡಲಿಲ್ಲ. ಇವಾಗೆಲ್ಲ ಎಲ್ಲ ಓಟಿಗೋಸ್ಕರ ಬರ್ತಾರೆ ಇಲ್ಲಿಗೆ, ನಾನು ಮಾಡ್ತೀವಿ ಮಾಡ್ತೀವಿ ಅಂತ ಎಲ್ಲ ಓಟ್ ಹಾಕ್ಸ್ಕೊತಾರೆ. ಆಮೇಲೆ ಯಾರು ಬರೋದಿಲ್ಲ, ಯಾರು ನೋಡಲ್ಲ, ಆ ಥರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಏನ್ ತೊಂದರೆ ಆಗ್ತಾ ಇದೆ ಹೇಳಮ್ಮ?
ನಮಗೆ ಇಲ್ಲಿ ನೀರು ತುಂಬಿ ತುಂಬಾ ತೊಂದರೆ ಆಗ್ತಿದೆ. ನಮಗೇನು ಬೇಡ, ಚರಂಡಿ ಒಂದು ಮಾಡಿಕೊಡ್ರಿ. ನೀವು ಬಂದು ನಮ್ಮ ಕೇರಿ ಒಳಗೆ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಏನೇ ಇಲ್ಲಿ ನೀರು ತುಂಬಿತೆ ಏನಾಗಿದೆ ಅಂತ. ನೀವೇ ನೋಡ್ಕೊಂಡು ಹೋಗಿ ನಮಗೆ ಏನಾದ್ರು ವ್ಯವಸ್ಥೆ ಮಾಡಿಕೊಡ್ರಿ.
ಮಕ್ಳಿಗೆ ಜ್ವರ,
ಮಕ್ಕಳಿಗೆ ಡೊಂಗಿ ಜ್ವರ ಎಲ್ಲ ಬರ್ತಿದೆ ನೋಡ್ರಿ. ಬಂದು ನೀವು ನೋಡಿ ನಮಗೆ ಹೇಳ್ರಿ.